ಈ ಪ್ರೆಸ್ ಮೀಟಿಗೆ ಒಕ್ಕೂಟದ ಅಧ್ಯಕ್ಷರಾದ ಶಿವಲಿಂಗಯ್ಯನವರಿಗೆ ಮತ್ತು ಇಲ್ಲಿ ಬಂದಿರೋ ಎಲ್ಲ ಪತ್ರಕರ್ತರು ಸ್ವಾಗತ ಕೋರಿ ಈ ಸಭೆನ ಪತ್ರಕರ್ತರ ಮುಂದುವರ್ಸ ಟ್ರಸ್ಟ್ನ ಬೆಳೆಗಾರ ಒಕ್ಕೂಟದ ಅಧ್ಯಕ್ಷರಾದ ಪುಟ್ಟೇಗೌಡ ಕೆ ಅಧ್ಯಕ್ಷರಾದ ರೇಷ್ಮೆ ಬೆಳೆಗಾರ ಕ್ಷೇಮ ಟ್ರಸ್ಟ್ನ ಅಧ್ಯಕ್ಷರಾದ.
ರಾಜ್ಯಾದ್ಯಂತ ಕಂಡಂಥ ತೀವ್ರ ಬರಗಾಲ ಕಂಡಿದ್ದು, ಜಿಲ್ಲೆಯ ರೇಷ್ಮೆ ಬೆಳೆಗಾರರ ಹಿತದೃಷ್ಟಿಯಿಂದ ಜಿಲ್ಲೆಯಲ್ಲಿ ಸುಮಾರು 80 ಭಾಗದಷ್ಟು KRS ಡ್ಯಾಮ್ನ ನೀರನ್ನ ಅಳವಡಿಸ್ಕೊಂಡಿರ್ತಕ್ಕಂಥ ರೇಷ್ಮೆ ಬೆಳೆಗಾರರು ಇವತ್ತು KRSನ ನಾಲೆಯಿಂದ ನೀರು ಬಿಡುಗಡೆ ಆಗದಿರೋ ಇರ್ಬೋದು, ಮಳೆಯ ಕೊರತೆಯಿಂದಿರ್ಬೋದು, ಇವತ್ತು ಸಂಪೂರ್ಣ ಜಿಲ್ಲೆಯ ರೇಷ್ಮೆ ಬೆಳೆಗಾರರು ನೆಲ ಕಚ್ಚುವಂಥ ಸ್ಥಿತಿಯಾಗಿದೆ. ಆ ಉದ್ದೇಶದಿಂದ ಮತ್ತು ಈ ವರ್ಷದಲ್ಲಿ ರೇಷ್ಮೆ ಗೂಡಿನ ಧಾರಣೆ ಸಂಪೂರ್ಣ ಹಿಂದಿನ ಹೋಲಿಕೆಗೆ ಮಾಡಿದರೆ ಈ ವರ್ಷ ಅಂತೂ ಸಂಪೂರ್ಣ ಒಂದು 30% ಕಮ್ಮಿಯಾದಂಥ ಸಂದರ್ಭ ಕಾಣಿಸ್ತು. ಈ ಉದ್ದೇಶದಿಂದ ಜಿಲ್ಲೆಯಾದಂಥ ಎಲ್ಲ ತಾಲೂಕುಗಳಿಗೆ, ತಾಲೂಕಿನ ಒಂದು ಎರಡೆರಡು ಗ್ರಾಮಗಳಿಗೆ ಭೇಟಿ ನೀಡಲು, ಅಲ್ಲಿಯ ಜನಗಳ ಸಮಸ್ಯೆಯನ್ನು ಅರಿತು ಏನು ರೇಷ್ಮೆ ಬೆಳೆಗಾರರ ಸಂಕಷ್ಟವನ್ನು ಆಲಿಸಿ ಈ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಚರ್ಚಿಸಿ ಇದನ್ನು ಸಂಬಂಧಪಟ್ಟಂಥ ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟಂಥ ಸಚಿವರಿಗೆ ಒಂದು ಮನವಿಯನ್ನು ಕೊಡುವ ಉದ್ದೇಶದಿಂದ ನಾವು ಈ ಒಂದು ಬರಗಾಲದ ಅಧ್ಯಯನವನ್ನು ಹಮ್ಮಿಕೊಂಡಿರುವ ಉದ್ದೇಶದಿಂದ ನಾವು ತಾಲೂಕಿನ ಮತ್ತು ಜಿಲ್ಲೆಯ ರೈತರಿಗೆ ಮನವರಿಕೆ ಮತ್ತು ತಿಳುವಳಿಕೆ ತಿಳಿಸುವ ಉದ್ದೇಶದಿಂದ ಈ ಒಂದು ಪ್ರೆಸ್ ಮುಖಾಂತರ ಸಾರ್ವಜನಿಕರಿಗೆ ತಿಳಿಸುವಂಥ ವಿಷಯವಾಗಿ ಇಲ್ಲಿ ಚರ್ಚಿಸಲು ಅವಕಾಶ ಮಾಡಿಕೊಡ್ತಾ ಇದ್ದೀವಿ.
ವಾಸ್ತವಿಕ ವಿಚಾರ ಏನಪ್ಪ ಅಂತಂದರೆ, ಈಗ ನಮ್ಮ ಅಧ್ಯಕ್ಷರುಗಳು ಹೇಳೋದ ಪ್ರಕಾರ ರೇಷ್ಮೆ ಬೆಳೆಗಾರರ ಹಿತಚಿಂತನೆಯಿಂದ ಅವರು ತೊಡಗಿರೋದ್ರಿಂದ ಮತ್ತು ಇವತ್ತು ಈ ಪ್ರಸ್ತುತ ದಿನದಲ್ಲಿ ನಾವು ಕೈಗೆತ್ಕೊಂಡಿರುವಂಥ ಕಾರ್ಯಕ್ರಮ ಏನಪ್ಪ ಅಂತಂದರೆ, ಕಳೆದ 8 ವರ್ಷದಲ್ಲಿ ಇದೇ ರೀತಿಯಲ್ಲಿ ರೇಷ್ಮೆ ಬೆಳೆಗಾರ ಒಕ್ಕೂಟ ಪ್ರಾರಂಭ ಆದಂಥ ದಿನ. ಯಾವ ಉದ್ದೇಶಕ್ಕೆ ಅಂತಂದರೆ, ಕಳೆದ 3 ವರ್ಷ, ಕಳೆದ 7ನೇ ವರ್ಷದಲ್ಲಿ 3 ವರ್ಷ ನಿರಂತರವಾಗಿ ಬರ ಹೊಡೆದಿತ್ತಾಗ ಆ ಸಂದರ್ಭದಲ್ಲಿ ಈ ಒಂದು ಸಿಚುವೇಶನ್ ಇರಲಿಲ್ಲ. ಈ ಸಿಚುವೇಶನ್ ಅಂತಂದರೆ ಅಂತರ್ಜಲ ಮಟ್ಟ ಕುಸಿತ ಆಗಿರಲಿಲ್ಲ. ಅಟ್ಲೀಸ್ಟ್ ಬೋರ್ವೆಲ್ ಇರುವಂಥ ಜನಗಳು, ರೈತರು ಉತ್ಪಾದನೆ ಮಾಡಿ ಅವರ ಬದುಕನ್ನು ಕಟ್ಕೊಂಡಿದ್ರು. ಬಟ್ ಇವತ್ತು ಪ್ರಸ್ತುತ ಏನಾಗಿದೆ ಅಂತಂದರೆ, KRS ನೀರು ನಿಲ್ಲಿಸಿದ 3 ತಿಂಗಳಲ್ಲಿ ಅಂತರ್ಜಲ ಪೂರ್ಣ ಪ್ರಮಾಣದಲ್ಲಿ ಕುಸಿತಾಗಿದೆ. ಅಂದರೆ 100ಕ್ಕೆ 90% ಈಗಾಗಲೇ ನೀವು ಹಳ್ಳಿ ಪ್ರದೇಶಕ್ಕೆ ಹೋದಂಥ ಸಂದರ್ಭದಲ್ಲಿ ಆ ಒಂದು ಸಿಚುವೇಶನ್ ಕಾಣ್ತಾ ಇದೆ. ಆ ಒಂದು ಕಾರಣದಿಂದ ನಾವು ಒಂದು ತಾಂತ್ರಿಕವಾಗಿ ಮತ್ತು ವೈಜ್ಞಾನಿಕವಾಗಿ ಈಗ ಪ್ರಸ್ತುತ ಏನಿದೆ ವಿಚಾರಗಳನ್ನ ಅಧ್ಯಯನ ಮಾಡಿ ಮತ್ತು ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ. ಈಗಾಗಲೇ ರೈತರು ರೇಷ್ಮೆ ಬೆಳೆನ ಕಿತ್ತಾಕ್ಬೇಕು ಅಂತ ಹೊರಟಿದ್ದಾರೆ. ಯಾವ ಉದ್ದೇಶಕ್ಕೆ ಅಂತಂತಂದರೆ ನಾವು ಕಿಳಿಬೇಡಿ, ಉಳಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ. ಯಾಕೆಂತಂದರೆ ಪರಿಸರದಲ್ಲಿ ಬೇಕಾದಷ್ಟು ವೈಫಲ್ಯಗಳು ಆಯ್ತಾ ಇರ್ತವೆ. ಆ ಒಂದು ತಿಳುವಳಿಕೆ ಕೊಡುವಂಥ ಕಾರ್ಯಕ್ರಮ ಇವತ್ತಾಗಬೇಕಾಗಿದೆ, ತುರ್ತಾಗಬೇಕಾಗಿದೆ. ಯಾಕೆ ಅಂತಂದರೆ ಈಗ ತಕ್ಷಣಕ್ಕೆ ಇನ್ನೊಂದು ತಿಂಗಳು ಬಿಟ್ಕೊಂಡೆ ಬರಲಿ ಮಳೆ, ಎಲ್ಲ ಬೆಳೆ ನೆಲ ಕಚ್ಚಿದೆ. ತೆಂಗು, ಅಡಿಕೆ ಮತ್ತು ಕಬ್ಬು ಪರಿಪೂರ್ಣವಾಗಿ ಒಣಗಿ ಇದಾಗಿದೆ, ಬೆಂಡಾಗಿದೆ. ಬಟ್ ರೇಷ್ಮೆ ಗಿಡ ಏನಾಗಿತ್ತು ಅಂದರೆ ಮಳೆ ಹೋದ ತಕ್ಷಣ ಬೆಳೆಯನ್ನು ಬೆಳೆಯುವಂಥ ಅವಕಾಶ ನಮಗಿದೆ, ರೇಷ್ಮೆ ಬೆಳೆಗಿದೆ. ಅದಕ್ಕೆ ಇದನ್ನು ಸೀರಿಯಸ್ ಆಗಿ ತಗೊಳ್ಳಿ ಅಂತಂದ್ಬಿಟ್ಟು ಅವ್ರಿಗೆ ಮನವರಿಕೆ ಮಾಡಿಕೊಡೋದು ಒಂದು ಭಾಗ. ಎರಡನೇದು ಪರಿಹಾರ, ಮತ್ತೊಂದು ಸರ್ಕಾರವನ್ನು ಯೋಚನೆ ಮಾಡ್ತಾ ಇರ್ತದೆ. ಮತ್ತು ನಾವು ಅದಕ್ಕೆ ಎಲ್ಲೆಲ್ಲಿ ಲೋಪ ಆಗಿದೆ ಅದನ್ನು ತಿಳಿಸ್ಕೊಡುವಂಥದ್ದನ್ನ ಜಿಲ್ಲಾ ಅಧಿಕಾರಿಗಳಿಗೆ ಮನವಿಯನ್ನು ತಗೊಂಡು ಹೋಗುವಂಥ ಈ ಸಂದರ್ಭಗಳನ್ನ ಅವಕಾಶನ ಬಳಸ್ಕೊಳ್ತಾ ಇದ್ದೀವಿ. ಈ ಎಲ್ಲ ದೃಷ್ಟಿಕೋನ ಇಟ್ಕೊಂಡು ಇವತ್ತು ರೈತರ ಹಿತದೃಷ್ಟಿಯಿಂದ ನಮ್ಮ ಒಂದು ಅಧ್ಯಕ್ಷ ಸಮ್ಮುಖದಲ್ಲಿ ನಮ್ಮದೊಂದು ತಂಡ ಇದೆ, ಒಂದು 25 ಜನದ ಒಂದು ಕೋರ್ ಕಮಿಟಿ ಇದೆ ನಮ್ಮಲ್ಲಿ. ಈಗ ಕಳೆದ ಪ್ರತಿ ತಿಂಗಳು 15 ತಾರೀಕು ರೈತರ ಹಿತದೃಷ್ಟಿಯಿಂದ ಸಭೆ ಸೇರ್ತೀವಿ. ಆ ಸಭೆ ಒಳಗೆ ಚರ್ಚೆ ಮಾಡ್ತೀವಿ. ಚರ್ಚೆ ಆದಮೇಲೆ ತೀರ್ಮಾನ ಕೈಗೊಂಡಂಥದ್ದನ್ನ ಕಾರ್ಯಕ್ರಮ ರೂಪಕ್ಕೆ ತರುವಂಥ ಕೆಲಸವನ್ನು ಮಾಡಲಿಕ್ಕೆ ಈಗ ನಿರಂತರವಾಗಿ ಪ್ರತಿ ತಿಂಗಳು 15 ತಾರೀಕು ಸಭೆ ಸೇರುವಂಥ ಕಾರ್ಯಕ್ರಮನ ನಮ್ಮ ರೇಷ್ಮೆ ಬೆಳೆಗಾರ ಒಕ್ಕೂಟ ಮತ್ತು ಟ್ರಸ್ಟ್ ಕಡೆಯಿಂದ ನಿರಂತರ ನಡೀತಾ ಇದೆ. ಇವೆಲ್ಲ ಒಳಗೊಂಡಂಗೆ ತಮ್ಮ ಗಮನಕ್ಕೆ ತರಬೇಕು ಅಂತಂದ್ಬಿಟ್ಟು ಇವತ್ತು ನಾವು ಒಂದು ಪತ್ರಿಕೆ ಮಾಧ್ಯಮದ ಮುಖಾಂತರ ಪ್ರತಿ ತಾಲೂಕಿನ ಎಲ್ಲ ತಾಲೂಕನ್ನು ಮುಗಿಸಿ 15ನೇ ತಾರೀಕು ಒಂದು ದೊಡ್ಡ ಮಟ್ಟದಲ್ಲಿ ನಿರ್ಣಯ ಆಯ್ತದಲ್ಲಿ ಇಡೀ ಜಿಲ್ಲೆಯವರೆಲ್ಲ ಸೇರ್ತಾರೆ. ಬೇರೆ ಬೇರೆ ಸಂಘಟನೆಯವರು ಸುಧಾ ಅದ್ರ ಬಂದು ಸೇರುವಂಥ ಒಂದು ಅವಕಾಶ ಇದೆ. ಅಲ್ಲಿ ನಾವು ಏನು ಮಾಡಬೇಕು ಅಂತಂತ ನಿರ್ಣಯಗಳನ್ನ ನಾವು ತೆಗೆದುಕೊಂಡು ಮತ್ತೆ ಜಿಲ್ಲಾಡಳಿತ ಜಿಲ್ಲಾಧಿಕಾರಿಗಳ ಜೊತೆ ಸಭೆ ಮಾಡಿ ಆಮೇಲೆ ನಾವೇನು ಮಾಡಬೇಕು, ನಿಮ್ಮ ಸಮ್ಮುಖದಲ್ಲಿ ನಾವೇನು ಮಾಡಬೇಕು, ನಿಮ್ಮ ಸಲಹೆ ತಗೊಂಡು ನಾವು ಒಂದು ಕಾರ್ಯರೂಪಕ್ಕೆ ತರಬೇಕು ಅಂತ ಒಂದು ಈ ಒಂದು ಪತ್ರಿಕಾಗೋಷ್ಠಿಯ ಮೂಲ ಉದ್ದೇಶ.